ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈ ಒಂದು ಸಮಯದಲ್ಲಿ ನಿಮ್ಮ ಏನಾದರೂ ಒಂದು ವಿಶಸ್ ಇದ್ದರೆ ಅದನ್ನು ಹೇಳ್ಕೊಂಡ್ರೆ ಅದು ಖಂಡಿತವಾಗ್ಲೂ ಒಂದಲ್ಲ ಒಂದು ದಿನ ಫುಲ್ಫಿಲ್ ಆಗೇ ಆಗುತ್ತೆ. ಆ ಸಮಯ ಯಾವುದು ಅದ್ರ ಬಗ್ಗೆ ಮಾತಾಡ್ತೇನೆ. ಅದಕ್ಕಿಂತ ಮುಂಚೆ ಚಾನಲನ್ನು ನೋಡ್ತಾ ಇದ್ದರೆ ನೀವು ಅವರು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ನಿಮ್ಮ ಸಮಸ್ಯೆನ ನನ್ನ ಜೊತೆ ಮುಕ್ತವಾಗಿ ಹಂಚ್ಕೋಬೇಕು, ಅದಕ್ಕೇನಾದರೂ ಪರಿಹಾರ ಬೇಕು ಅಂದರೆ ಸ್ಪಷ್ಟವಾಗಿ ಬರೆದು ಕಳುಹಿಸಿ. ಆದರೆ ಸ್ಪಷ್ಟವಾಗಿರಬೇಕು, ಅರ್ಥ ಆಗುವಾಗೆ ಇರಬೇಕು. ರಾಶಿ ನಕ್ಷತ್ರ ತಿಳಿಸಿ ಗೊತ್ತಿಲ್ಲ ಅಂತ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಆದರೆ ಇನ್ನೊಂದು, ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ನಮ್ಮ ಚಾನಲ್ ಮುಖಾಂತರ ನಿಮ್ಮ ವಿಶಸ್ಸನ್ನು ಹೇಳ್ಕೋಬೇಕು ಅಂದರೆ ಖಂಡಿತವಾಗ್ಲೂ ಅದನ್ನು ಬರೆದು ಕಳುಹಿಸಿ. ಹಾಗೆ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಡೇಟ್ ಆಫ್ ಬರ್ತ್ ಹಾಕಿ ಕೇಳಬಹುದು. ಎಲ್ಲ ಪ್ರಶ್ನೆಗೆ ಉತ್ತರ ಕೊಟ್ಟೇ ಕೊಡ್ತೇನೆ. ಹಾಗೆ ಸ್ವಲ್ಪ ಸಮಯದ ಅಭಾವದಿಂದ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಚಿಂತೆ ಬೇಡ, ಖಂಡಿತವಾಗ್ಲೂ ಉತ್ತರ ಕೊಟ್ಟೇ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿಯ ಬಂಧುಗಳ ಮೇಲೆ ಇರುತ್ತೆ ಅಂತ ಹೇಳ್ತಾ, ವಾರಕ್ಕೊಂದು ಸಲ ಸೋಮವಾರದ ದಿನ ನಾನು ನನ್ನ ಪ್ರೀತಿಯ ವೀಕ್ಷಕ ಬಂಧುಗಳು ಯಾರು, ಯಾರ ಮೇಲಿದೆ ಆ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ಅನ್ನೋದನ್ನು ಹೇಳ್ತೇನೆ. ಈ ವಾರದ ಒಂದು ಪ್ರೀತಿಯ ವೀಕ್ಷಕ ಬಂಧುಗಳು ಯಾರು ಅಂದರೆ Vasantacharya, Shashikala, Savitramma, Srinivasa Murthy, Guruswamy, Bindu Bharathi, Akshata Shetty, MV Lakshmi, Vaishnavi, Sumitra Shetty, Dikshita M, Manjula S and Savita, Husenappa, Gopal, KS Mangala, Deepti, Bharathi B, Meenakshi, Suma Gowda, Jyothi Chitrapur, Shivanna Devadiga ಇವರ ಮೇಲಿದೆ ನಾನು ನಂಬಿಕೊಂಡು ಬರುವಂಥ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ಮತ್ತು ನನ್ನ ಪ್ರೀತಿಯ ವೀಕ್ಷಕ ಬಂಧುಗಳು ಅಂತಲೇ ಹೇಳ್ಬೋದು. ನಾನು ಹೇಳಿದೆ ಈ ಒಂದು ಸಮಯದಲ್ಲಿ ನಿಮ್ಮ ವಿಶಸ್ಸನ್ನು, ಅಂದರೆ ಕೆಲವರಿಗೆ ತುಂಬ ಮಂದಿಗೆ ಗೊತ್ತಿರ್ಬೋದು, ಆದರೆ ಕೆಲವರಿಗೆ ಗೊತ್ತಿರೋದಿಲ್ಲ. ಎಲ್ರಿಗೂ ಗೊತ್ತಿರಬೇಕು ಅಂತ ಏನೂ ಇಲ್ಲ ಅಲ್ವಾ? ಹಾಗೆ ಇದು ಖಂಡಿತವಾಗ್ಲೂ ನಿಜ. ನಮ್ಮ ಈಗ ಏನೋ ಒಂದು ಕೆಲಸದಲ್ಲಿ ಇದ್ದರೂ ಕೂಡ ಸಡನ್ನಾಗಿ ನಾವು ಮೊಬೈಲು ಅಥವಾ ವಾಚು ಅಥವಾ ಗಂಟೆನೋ ನೋಡ್ತೇವೆ. ಆದರೆ ಅದರಲ್ಲಿ ಸರಿ ಗೊತ್ತಾಗುತ್ತೋ ಇಲ್ವೋ, ಮೊಬೈಲಲ್ಲಿ ನಾವು ಏನೋ ಮೊಬೈಲಲ್ಲಿ ಹೀಗೆ ನೋಡ್ತಾ ಇರುವಾಗ ಸಡನ್ನಾಗಿ 11:11 ಅಂತ ಕಾಣುತ್ತೆ. 1:1 ಅಂದರೆ 11 ಗಂಟೆ 11 ನಿಮಿಷ ಅಂತ ಕಾಣುತ್ತೆ. ಮತ್ತು 3:33 ಅಂತ ಕಾಣುತ್ತೆ, 4:44 ಅದೇ ಸಮಯ. ಆ ಒಂದು ಸಮಯದಲ್ಲಿ ನೀವು ಸಡನ್ನಾಗಿ, ಅಂದರೆ ಅದು ಏನು ಅಲಾರಾಮ್ ಇಟ್ಟು ಹಾಗೇನಿಲ್ಲ, ಸಡನ್ನಾಗಿ ನಿಮ್ಮ ಕಣ್ಣಿಗೆ ಬಿದ್ದಾಗ ಈ ಒಂದು ಸಮಯದಲ್ಲಿ ನಿಮ್ಮ ವಿಶಸ್ ಏನಿರುತ್ತೆ, ನಿಮಗೆ ಏನೇನು ಆಸೆಗಳು ಇರುತ್ತೆ ಅದನ್ನು ಹೇಳ್ಕೋಬೇಕು. ಅಂದರೆ 11 11 11 12 ಆಗೋದರ ಒಳಗೆ, 3:34 ಆಗೋದರ ಒಳಗೆ, 4:45 ಆಗೋದರ ಒಳಗೆ, ಅಂದರೆ 11 11, 3:33, 4:44 ಈ ಸಮಯದಲ್ಲಿ ನೀವು ಅದು ಕೂಡ ಒಂದು 3:33 ಆಗಿರ್ಬೋದು, 4:44 ಆಗಿರ್ಬೋದು, ಅದು ಬ್ರಹ್ಮ ಮುಹೂರ್ತ ಬೆಳಗಿನ ಜಾವ. ಅಲ್ಲಿ ಕೇಳಿಕೊಂಡ್ರು ತುಂಬಾ ಒಂದು ಒಳ್ಳೆಯದು. ಅಂದರೆ ಏನಾದರೂ ಸಡನ್ ಎಚ್ಚರಿಕೆ ಆದಾಗ ನಿಮ್ಮ ಕಣ್ಣಿಗೆ ಬಿದ್ದಾಗ, ಮತ್ತು 11 11 ನೀವು ಬೆಳಗಿನ ಸಮಯ ಇರುತ್ತಲ್ಲ ಮಧ್ಯಾಹ್ನಕ್ಕಿಂತ ಮುಂಚೆ, ಆ ಒಂದು ಸಮಯದಲ್ಲಿ ನೀವು ನಿಮ್ಮ ವಿಶಸ್ಸನ್ನು ಕೇಳಿಕೊಂಡ್ರೆ ಅದೆಲ್ಲ ಫುಲ್ಫಿಲ್. ಅಂದರೆ ಸುಮಾರು ದಿನ ನಿಮಗೆ ಸಡನ್ನಾಗಿ ಅದು ಒಂದು ದಿನ ಬೀಳುತ್ತೆ ಅಂದರೆ ಮತ್ತೆ ನೆಕ್ಸ್ಟ್ ನೀವು ಬೀಳುತ್ತೆ, ಅದು ಬಿದ್ದೇ ಬೀಳುತ್ತೆ, ಆಯಿತಾ? ಆವಾಗ ನಿಮ್ಮ ಮನಸ್ಸಿನಲ್ಲಿರುವ ಒಂದು ಆಸೆ ಏನಿರುತ್ತೆ ಅದನ್ನೆಲ್ಲ ಕೇಳಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ, ತುಂಬಾ ಒಂದು ಫುಲ್ಫಿಲ್ ಆಗುತ್ತೆ. ಅದು ಕೂಡ ನಿಮ್ಮ ಇಷ್ಟ ದೇವರನ್ನು ಎಣಿಸಿ ನೀವು ಅದನ್ನು ಕೇಳ್ಕೋಬೇಕು. ಆ ಒಂದು ಸಮಯದಲ್ಲಿ ನಿಮ್ಮ ಇಷ್ಟ ದೇವರು ಯಾರಿರ್ತಾರೆ ಅವರನ್ನು ಎಣಿಸ್ಕೊಂಡು ನಿಮಗೆ ಏನಾದರೂ ಮನಸ್ಸಿನಲ್ಲಿ ಆಸೆ ಆಕಾಂಕ್ಷೆಗಳು ಏನಾದರೂ ಈಡೇರಬೇಕು ಅಂತ ಇದ್ದರೆ ಖಂಡಿತವಾದ ಈ ಒಂದು ಸಮಯದಲ್ಲಿ, ಎಕ್ಸಾಕ್ಟ್ ಈ ಒಂದು ಸಮಯದಲ್ಲಿ 11 11, 3:33, 4:44 ಈ ಥರ ಸಮಯದಲ್ಲಿ ಕೇಳಿಕೊಂಡ್ರೆ ಖಂಡಿತವಾಗ್ಲೂ ಫುಲ್ಫಿಲ್ ಆಗೇ ಆಗುತ್ತೆ. ಅಂದರೆ ಒಂದು ದಿನ ನಮಗೆ ಬೀಳುತ್ತೆ ಅಂತ ಅಂದ್ಕೊಳ್ಳಿ, ಅದು ಆ ಒಂದು ಸಮಯ. ಆಮೇಲೆ ಅದು ನಮಗೆ ಏನಾದರೂ ಒಂದು ದೇವರ ಅನುಗ್ರಹ ಆಶೀರ್ವಾದ ಇದ್ದರೆ ಖಂಡಿತವಾಗ್ಲೂ ಅದು ಹಾಗೆ ಕಾಣೇ ಕಾಣುತ್ತೆ. ಆಮೇಲೆ ಈ ಥರ ಒಂದು ದಿನಾಲೂ ನೀವು ಈ ಸಮಯದಲ್ಲಿ ಒಂದು ಬೇಡಿಕೊಂಡ್ರೆ ಖಂಡಿತವಾಗ್ಲೂ ಹಾಗೇ ಆಗುತ್ತೆ, ಅದು ಸುಳ್ಳಲ್ಲ ಇದು. ಇದೆಲ್ಲ ಒಂದು ಏನು ಹೇಳ್ತಾರೆ, ದೇವರ ಒಂದು ಆಶೀರ್ವಾದ ಇದ್ದರೆ, ದೇವರ ಒಂದು ನಾವು ದೇವರನ್ನು ನಿರಂತರವಾಗಿ ಭಕ್ತಿ ಶ್ರದ್ಧೆಯಿಂದ ಬೇಡ್ಕೋತಾ ಇದ್ದರೆ ಖಂಡಿತವಾಗ್ಲೂ ಇಂಥ ಒಂದು ಆಪರ್ಚುನಿಟಿ ಅಂತಲೇ ಹೇಳ್ಬೋದು ದೇವರು ಕೊಡುವಂಥದ್ದು. ಅಂದರೆ ಆ ಒಂದು ವಿಶಸ್ಸನ್ನು ಈ ಒಂದು ಸಮಯದಲ್ಲಿ ಹೇಳು ಅನ್ನೋ ಥರ ನಮಗೆ ದೇವರು ಒಂದು ಸೂಚನೆ ಕೊಟ್ಟಾಗೆ, ಆಯಿತಾ? ಒಂದು ದಿನ ಈಗ ನೀವು ಹೇಳ್ಬೋದು, ನಾವು ಏನೋ ಕೆಲಸದಲ್ಲಿರ್ತೇವೆ, ನಮಗೆ ಕಣ್ಣಿಗೆ ಕಾಣುತ್ತಾ ಅದೆಲ್ಲ ಸಡನ್ನಾಗಿ ಬೀಳುತ್ತಾ ಬೀಳುತ್ತೆ. ಒಂದು ದಿನ ಏನಾದರೂ ಸಡನ್ ಆಗಿದೆ, ಮೊಬೈಲ್ ನೋಡ್ಕೊಂಡಿರ್ತೀರಿ, ಆಗ ಏನೋ ಸಡನ್ನಾಗಿ ನೀವು ನೋಡ್ತೀರಿ, ಪಕ್ಕ ಅಂತ ನೋಡ್ತೀರಿ ನೋಡಿ, ಆವಾಗ ಖಂಡಿತವಾಗ್ಲೂ ಅದು ಆಮೇಲೆ ಅದು ಆಟೋಮ್ಯಾಟಿಕ್ಕಾಗಿ ಅದು ದೇವರ ಆಶೀರ್ವಾದ ಇದ್ದರೆ ಅದು ಕಾಣ್ತಾನೇ ಇರುತ್ತೆ ಆಮೇಲೆ ಆ ಒಂದು ಸಮಯ. ಆ ಒಂದು ಇದನ್ನು ನಾನು ಹೇಳ್ತಾ ಇದ್ದೇನೆ. ಇದೆಲ್ಲ ಒಂದು ಒಳ್ಳೆಯದು ಅಂತಲೇ ಹೇಳ್ಬೋದು. ಇದೆಲ್ಲ ಸಮಯ ಒಂದು ನಮ್ಮ ಒಂದು ಏನು ಇಷ್ಟಾರ್ಥಗಳನ್ನು ಪೂರೈಸುವಂಥ ಸಮಯ ಅಂತಲೇ ಹೇಳ್ಬೋದು ನನ್ನ ಒಂದು ಅರ್ಥದಲ್ಲಿ. ಇದನ್ನು ನಮಗೆ ನಾವು ಅಳವಡಿಸ್ಕೊಂಡ್ರೆ, ಅಂದರೆ ನಮ್ಮ ಜೀವನದಲ್ಲಿ ನಾವು ಇದು ಮಾಡಿಕೊಂಡ್ರೆ ಮತ್ತೊಬ್ಬರಿಗೆ ಹೇಳೋದ್ರಲ್ಲಿ ತಪ್ಪಿಲ್ಲ. ಹಾಗೆ ನಾನು ಇದನ್ನು ಎಷ್ಟೋ ಸಮಯದಿಂದ ಹೇಳಬೇಕು ಹೇಳಬೇಕು ಅಂತ ಇದ್ದೆ, ಇವತ್ತು ವಿಡಿಯೋ ಮಾಡೋ ಅವಕಾಶ ಬಂತು. ಗೊತ್ತಿರ್ಬೋದು ಆಲ್ಮೋಸ್ಟ್ ಜನರಿಗೆ, ಗೊತ್ತಿಲ್ಲದವರಿಗೆ ನಾನೊಂದು ಹೇಳ್ತಾ ಇರೋದು. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.